ರಾಜ್ಯದಲ್ಲಿ ಅತಿ ಹೆಚ್ಚು ಅವಧಿಗೆ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದ ದಿವಂಗತ ಡಿ ದೇವರಾಜ ಅರಸು ಅವರ ಐತಿಹಾಸಿಕ ದಾಖಲೆಯನ್ನು ಇಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸರಿಗಟ್ಟುವ ಮೂಲಕ ಹೊಸ ಇತಿಹಾಸ ನಿರ್ಮಿಸಿದ್ದಾರೆ. ಈ ಐತಿಹಾಸಿಕ ಕ್ಷಣವನ್ನು ಚಿಕ್ಕಬಳ್ಳಾಪುರದಲ್ಲಿ ಬುಧವಾರ ಕಾಂಗ್ರೆಸ್ ಕಾರ್ಯಕರ್ತರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು, ಬೆಂಬಲಿಗರು ಹಾಗೂ ಹಿತೈಷಿಗಳು ಸಂಭ್ರಮದಿಂದ ಆಚರಿಸಿದರು. ನಗರದ ಖಾಸಗಿ ಬಸ್ ನಿಲ್ದಾಣದ ಬಳಿ ಯುವ ಕಾಂಗ್ರೆಸ್ ಮುಖಂಡ ಶಂಕರ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಕೇಕ್ ಕತ್ತರಿಸಿ ಸುಮಾರು ಸಾವಿರ ಜನರಿಗೆ ಚಿಕನ್ ಬಿರಿಯಾನಿ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಸಂಭ್ರಮ ವ್ಯಕ್ತಪಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಯುವ ಕಾಂಗ್ರೆಸ್ ನಾಯಕ ಶಂಕರ್ ಅವರು, ಸುದೀರ್ಘ ಕಾಲ ರಾಜ್ಯವನ್ನು ದಕ್ಷವಾಗಿ ಆಡಳಿತ ನಡೆಸಿದ ಮುಖ್ಯಮಂತ್ರಿಯಾಗಿ ಇಂದು ಸಿದ್ದರಾಮಯ್ಯ ಅವರು ಗುರುತಿಸಿಕೊಂಡಿದ್ದಾರೆ. ಎಲ್ಲ ವರ್ಗಗಳ, ಎಲ್ಲ ಜನಾಂಗಗಳ ಅಭಿವೃದ್ಧಿಗೆ ಹಲವಾರು ಜನಪರ ಯೋಜನೆಗಳನ್ನು ಜಾರಿಗೆ ತಂದು ಅವರು ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ವಿಶೇಷವಾಗಿ ಬಡವರ ಹಸಿವು ನೀಗಿಸುವ ಉದ್ದೇಶದಿಂದ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತಂದು ಜನರ ಹೊಟ್ಟೆ ತುಂಬಿಸುವ ಕೆಲಸ ಮಾಡಿದ್ದಾರೆ. ಅವರ ಜನಪರ ಕಾಳಜಿ ಎಲ್ಲರಿಗೂ ಮಾದರಿಯಾಗಿದೆ ಎಂದರು.
ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಏಳು ವರ್ಷ ಇಪ್ಪತ್ತೊಂಬ ಇನ್ನೂರ ಮೂವತ್ತೊಂಬತ್ತು ದಿವಸ ಮುಗಿಸಿ ನಲವತ್ತನೇ ದಿವಸ ಕಾಲಿಟ್ಟಿರ್ತಾರೆ. ಸುದೀರ್ಘವಾಗಿ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ನಮ್ಮ ಸಿದ್ದರಾಮಯ್ಯನವರು ದಾಖಲೆಯನ್ನು ಸೃಷ್ಟಿ ಮಾಡಿರ್ತಾರೆ. ಆದ್ರಿಂದ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿ ಸಿದ್ದರಾಮಯ್ಯ ಅವರು ಏನು ಅವರ ದೃಷ್ಟಿ ಇದೆ, ಅನ್ನದಾನ ಮಾಡುವ ಮುಖಾಂತರ ಎಲ್ಲರಿಗೂ ಸಹ ನಾವು ಇವತ್ತು ಚಿಕನ್ ಬಿರಿಯಾನಿ ಹಂಚುವುದ್ರ ಮುಖಾಂತರ ಸಿದ್ದರಾಮಯ್ಯ ಅವರ ದೀರ್ಘ ಸುದೀರ್ಘ ಮುಖ್ಯಮಂತ್ರಿ ಅನ್ನೋ ಹೆಸರುವಾಸಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಪರವಾಗಿ ಇವತ್ತು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ ಸ್ವಾಮಿ. ನಾನ್ ವೆಜ್ ತಿನ್ನೋರವರಿಗೆ ನಾನ್ ವೆಜ್ ಕೇಕ್ ಇದೆ ಸ್ವಾಮಿ, ಸ್ವೀಟು.
ನಮ್ಮ ಸಿದ್ದರಾಮಯ್ಯ ಸರ್ಗೆ ನಾಟಿ ಕೋಳಿ ಖುಷಿ ಆಗಿರೋದ್ರಿಂದ ಅವ್ರಿಂದ ಅವ್ರ ಅದರಿಂದ.
ಅವ್ರು ಸಿದ್ದರಾಮಯ್ಯ ಸಾಹೇಬರಿಗೆ ನಾಟಿ ಕೋಳಿ ಅಂದ್ರೆ ತುಂಬಾ ಇಷ್ಟ. ಅದು
ಸರ್, ಈಗ ನಾಟಿ ಕೋಳಿ ಬಿರಿಯಾನಿ ಮಾಡಿಸಿದಿರಾ, ಫಾರಂ ಕೋಳಿ ಬಿರಿಯಾನಿ ಮಾಡಿಸಿದಿರಾ?
ಫಾರಂ ನಾಟಿ ಅಂತೇಳಿ ಚಿಕನ್ ಬಿರಿಯಾನಿ ಅಂತ ಮಾಡ್ಸಿದ್ವಿ. ಕೋಳಿ ಕೊಯ್ದ ಮೇಲೆ ಎಲ್ಲ ಚಿಕನ್ ಸ್ವಾಮಿ. ಚಿಕನ್ ನಾಟಿನ ಫಾರಂ ಅಂತೇಳಿ ಗೊತ್ತಿಲ್ಲ ನಮ್ಗೆ. ಬಿರಿಯಾನಿ ಅನ್ನೋದು ಮಾಡ್ಸಿದ್ವಿ.
ಸರ್, ಎಷ್ಟು ಜನಕ್ಕೆ ಊಟ ಇವತ್ತು ಸರ್?
ಸಾವಿರ ಜನಕ್ಕೆ ಸಾವಿರ ಜನಕ್ಕೆ ಈ ಖಾಸಗಿ ಬಸ್ ನಿಲ್ದಾಣದಲ್ಲಿ ಎಲ್ಲ ಪಾಪ ಊರಿಗೆ ಹೋಗೋರು ಹಳ್ಳಿಗಳ ಕಡೆಯಿಂದ ಬಂದಿರ್ತಾರೆ. ಅವ್ರ ಉದ್ದೇಶ ಇಟ್ಕೊಂಡು ಅವ್ರ ಉದ್ದೇಶವನ್ನು ಇಟ್ಕೊಂಡು ನಾವಿವತ್ತು ಮಾಡ್ತಾ ಇದೀವಿ. ಇದು ಮೊದಲನೇದಾಗಿ ಅನ್ನಭಾಗ್ಯ, ಅವ್ರ ಗಮನದಲ್ಲಿರೋದು ಮೊದಲನೇದಾಗಿ ಅನ್ನಭಾಗ್ಯ. ಏನು ಪ್ರಣಾಳಿಕೆಯಲ್ಲಿ ಹಿಂದೆ ಹಿಂದೆ ಸಿ ಎಂ ಆದ ಇದ್ದಾಗ ನೂರ ನಾಲ್ಕು ಪ್ರಣಾಳಿಕೆಗಳನ್ನು ಈಡೇರಿಸಿರ್ತಾರೆ. ಇವಾಗ ಐದು ಗ್ಯಾರಂಟಿಗಳು ಸತತವಾಗಿ ಅನುಷ್ಠಾನದಲ್ಲಿದೆ. ಎಲ್ಲ ಎಲ್ಲ ಜನರಿಗೂ ಸಹ ಅನುಕೂಲ ಆಗ್ತಾ ಇದೆ. ಈ ರೀತಿಯಾಗಿ ಸಿದ್ದರಾಮಯ್ಯ ಸಾಹೇಬರು ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು, ಅವರು ಹಾಕೊಟ್ಟಿರೋ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದೀವಿ.
ದಿವಂಗತ ದೇವರಾಜ ಅರಸು ಉಳುಮೆ ಮಾಡುವವರಿಗೆ ಭೂಮಿ ನೀಡುವ ಮೂಲಕ ಸಾಮಾಜಿಕ ನ್ಯಾಯವನ್ನು ಒದಗಿಸಿದರು. ಅದೇ ರೀತಿ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಸಿದವರಿಗೆ ಅನ್ನ ನೀಡುವ ಮೂಲಕ ಬಡತನ ನಿರ್ಮೂಲನೆಗೆ ಅಪಾರ ಕಾಳಜಿಯೊಂದಿಗೆ ಕೆಲಸ ಮಾಡುತ್ತಿದ್ದಾರೆ. ಅವರ ಇಂತಹ ಜನಪರ ಆಡಳಿತವೇ ಈ ಸುದೀರ್ಘ ಅವಧಿಯ ದಾಖಲೆ ಸಾಧನೆಗೆ ಕಾರಣವಾಗಿದೆ. ಅದಕ್ಕಾಗಿ ಈ ಐತಿಹಾಸಿಕ ದಿನವನ್ನು ಸಾವಿರ ಜನರಿಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಆಚರಿಸಿದ್ದೇವೆ ಎಂದರು. ಏಳೂವರೆ ವರ್ಷಗಳ ಕಾಲ ದಕ್ಷ ಹಾಗೂ ಸ್ಥಿರ ಆಡಳಿತ ನೀಡಿರುವ ಸಿದ್ದರಾಮಯ್ಯ ಅವರು ಕನ್ನಡ ನಾಡಿನ ಹೆಮ್ಮೆಯ ಪುತ್ರರಾಗಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಗಳ ಮೂಲಕ ರಾಜ್ಯದ ಜನತೆಗೆ ಭದ್ರತೆ, ನೆಮ್ಮದಿ ಹಾಗೂ ಆರ್ಥಿಕ ಸ್ಥಿರತೆ ಒದಗಿಸಿರುವ ಅವರು ಬಡವರು ಮತ್ತು ಮಧ್ಯಮ ವರ್ಗದ ಆಶಾಕಿರಣರಾಗಿ ಹೊರಹೊಮ್ಮಿದ್ದಾರೆ ಎಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಅಭಿಪ್ರಾಯಪಟ್ಟರು.
ಇವತ್ತು ರಾಜ್ಯ ಕಂಡಂತ ಧೀಮಂತ ನಾಯಕರು ದೇವರಾಜ್ ಅರಸು ಅವರು ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನಗಳನ್ನ ಲಾಂಗ್ ಟರ್ಮ್ ಸಿ ಎಂ ಆಗಿ ಕೆಲಸ ಮಾಡಿ ಸೇವೆ ಮಾಡಿದ್ರು. ದೇವರಾಜ್ ಅರಸು ಅವರ ಆಡಳಿತ ಇವತ್ತಿನ ಪೀಳಿಗೆ ಕೂಡ ತಿಳ್ಕೊಂತ ಇದೆ. ಅವರು ಆಡಳಿತ ಎಷ್ಟು ಪಾರದರ್ಶಕವಾಗಿತ್ತು, ರಾಜ್ಯಕ್ಕೆ ಕೊಟ್ಟಿರೋ ಕೊಡುಗೆ ದೇವರಾಜ್ ಅರಸು ಅವ್ರನ್ನ ನಾವು ಕೇಳ್ತಾ ಇದ್ವಿ, ನೋಡಿಲ್ಲ. ಈ ಜನ್ರೇಷನ್ನು, ಈ ಪೀಳಿಗೆ ದೇವರಾಜ್ ಅರಸು ಅವರು ಮಾಡಿರೋ ಕೆಲಸನ ನಾವು ನೆನೆಸ್ಕೊಂಡು ಕೇಳೋ ಅಂತ ಇದು ಇತ್ತು. ಇವತ್ತು ಸಿದ್ದರಾಮಯ್ಯ ಅವ್ರನ್ನ ಆ ದೇವರಾಜ್ ಅರಸು ಅವ್ರು ಮಾಡಿರೋ ಇದು ಇನ್ನೂರ ಮೂವತ್ತೆಂಟು ಬ್ರೇಕ್ ಮಾಡಿ ಅಂತ ಒಳ್ಳೆ ಒಳ್ಳೆ ಆಡಳಿತನ ಕೊಡೋ ಅಂತ ಇದನ್ನ ಈ ಪೀಳಿಗೆ ಕೂಡ ನೋಡೋ ಅಂತ ಭಾಗ್ಯ ಸಿದ್ದರಾಮಯ್ಯ ಅವರು ಇಂದ ನಾವು ಕಂಡಿದ್ದೀವಿ. ರಾಜ್ಯದಲ್ಲಿ ಏನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೂ ಸಿದ್ದರಾಮಯ್ಯ ಅವರು ಐದು ವರ್ಷ ಆಡಳಿತ ಮಾಡಿದ್ರು. ಎಲ್ಲಾ ಪಕ್ಷದವರು ಚುನಾವಣೆ ಸಮಯದಲ್ಲಿ ಪ್ರಣಾಳಿಕೆ ಹೇಳೋದು ಸಹಜ. ಅದೇ ಸಿದ್ದರಾಮಯ್ಯ ಅವರು ಮತ್ತೆ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಆಗ್ಬೋದು, ಇಪ್ಪತ್ಮೂರರಿಂದ ಇಪ್ಪತ್ತೆಂಟರವರೆಗೂ ಆಗ್ಬೋದು, ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿರೋದನ್ನ ನೂರಕ್ಕೆ ನೂರರಷ್ಟು ಜಾರಿ ಮಾಡೋರು ಹೆಮ್ಮೆ ಯಾರಿಗಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ. ಆ ಇದರಿಂದ ಇವತ್ತು ದೇವರಾಜ ಅರಸು ಅವರ ಇನ್ನೂ ಎರಡು ಏಳು ವರ್ಷ ಇನ್ನೂರ ಮೂವತ್ತೆಂಟು ದಿನ ಬ್ರೇಕ್ ಮಾಡಿ ಇನ್ನೂ ಹೆಚ್ಚಿನ ಅವಧಿನ ಸಿದ್ದರಾಮಯ್ಯ ಅವರು ಕೊಟ್ಟಿರೋ ಆಡಳಿತನ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಎಲ್ಲ ಸೇರಿ ಅದನ್ನೊಂದು ಏನೊಂದು ನಾಟಿ ಕೋಳಿ ಬಿರಿಯಾನಿ ಆ, ಹಂಚಿ ಆಚರಿಸುವಂತ ಕೆಲಸ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಕಾಂಗ್ರೆಸ್ ಸರ್ಕಾರ ಮುಂದುವರೆದು ಜನರಿಗೆ ಸೇವೆ ಸಿದ್ದರಾಮಯ್ಯ ಅವರಿಂದ ಸಿಗಲಿ ಅಂತೇಳಿ ಬಯಸಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಇನ್ನು ಈ ವೇಳೆ ಕಾಂಗ್ರೆಸ್ ಹಿರಿಯ ನಾಯಕರಾದ ಪ್ರಕಾಶ್, ಭರಣಿ ವೆಂಕಟೇಶ್, ಕಾಂಗ್ರೆಸ್ ಯುವ ಮುಖಂಡರಾದ ಜಗದೀಶ್, ರಾಜೇಶ್, ಅಲ್ಲು ಅನಿಲ್, ಇಸ್ಮಾಯಿಲ್ ಇತರರು ಉಪಸ್ಥಿತರಿದ್ದರು. Jangalahalli Ashwath, Power News one, Chikkaballapur.